ಅಥವಾ ಅವ್ರಿಗೆ ಒಂದು ವರ್ಷದ ಬುಕ್ ಕೊಡ್ರಿ ಅಂದ್ರೆ ನಮ್ಮ ಮನ್ಯಾಗ ಸಾಲಿ ಸಲುವಾಗಿ, ಮಕ್ಕಳ ಸಲುವಾಗಿ ಏನು ಬೇಕಾದಾಗ ಬರ್ರಿ, ನಾವು ಅದು ರೆಡಿ ಇಟ್ಕೊಂಡು ಕುಂತೀವಿ. ಪ್ರತಿ ವರ್ಷ 10,000 ನೋಟ್ಬುಕ್ ಹಂಚ್ತೀವಿ ನಾವು ನಾಪರ ಹೆಸರ ಮೇಲೆ, ನಾಪರದ ಪುಣ್ಯ ಹೆಸರ ಮೇಲೆ. ಅವ್ರು ಏನೂ ಮಾಡ್ಬೇಡಂತೆ, ನಮ್ಮ ಶಾಲೆ ಮಕ್ಕಳಿಗೆ ನೀವು ಮಾಡಿದ್ರೆ ದಾನ ಮಾಡ್ರಿ, ಉಳ್ದದ್ ಯಾವ ದಾನನೂ ದೊಡ್ಡದಲ್ಲ. ನಮ್ಮ ಗುರುಗಳಿಲ್ಲದಾರ, ಅವ್ರು ನಮ್ಮ ತಂದೆಯವ್ರು ನೋಡ್ಯಾರ. ಅದಕ್ಕೆ ವರ್ಷ ಪೆನ್ಷನ್ ನಾವು ಅವ್ರಿಗೆ ಇಟ್ಟಿವಿ ನಾವು. ಅದಕ್ಕೆ ನೀವು ಶಿಕ್ಷಕರಿಗೆ ಗೌರವ ಕೊಟ್ರ, ನೀವು ದಿವಸ ಶಿಕ್ಷಕರಿಗೆ ನಮಸ್ಕಾರ ಮಾಡೋದು, ಒಂದು ಆಶೀರ್ವಾದ ಮಾಡಿದ್ರೆ ಸಾಕು, ಒಳಗೊಂದು ಶಕ್ತಿ ಬರ್ತೈತಿ. ಇನ್ನು 100ಕ್ಕೆ 100 ಯಾರು ಮಾಡ್ತೀರಿ ಅವ್ರಿಗೆ 10,000 ರೂಪಾಯಿ. ಯಾವ್ದ್ರ ಒಂದು ವಿಷಯ ಏನಾರ, ನನಗಿಂತ ಸಣ್ಣ ತಮ್ಮ ಒಬ್ಬ ಹೊರದೇಶದಾಗ ಅದಾನ, ಇಂಜಿನಿಯರ್ ಅದಾನ. ಅವನ ಪಗಾರ ರೇಟ್ ಒಂದು ತಿಂಗಳಿಗೆ 3 ಲಕ್ಷ ರೂಪಾಯಿ. ಎಷ್ಟು? 3 ಲಕ್ಷ. ಅವ ಹೇಳಿ ಕಳ್ಸ್ಯಾನ, ಈಗ ನೀಲ್ಗುಂದಾಗ ಯಾರು 100ಕ್ಕೆ 100 ಮಾಡ್ತಾರೆ 10,001 ರೂಪಾಯಿ ಕೊಡ್ತೀವಿ ಅಂತೇಳಿ. ಯಾರು ಮಾಡ್ತೀರಿ? ಎಸ್, ಕೈ ಹತ್ರಿ. ಹಾ, ಎಸ್, ಗುಡ್. 100ಕ್ಕೆ 100 ಮಾಡಿ ಯಾವ್ದಾರ ಒಂದು ವಿಷಯ ಆಗಲಿ,
ಯಾವ್ದೋ ಒಂದು ವಿಷಯ, ಒಟ್ಟು ಆರು ವಿಷಯದಾಗ ಒಂದು ವಿಷಯ ಬೇಕಾದದ್ದು ಮಾಡಿ.
ಹಾ, ಎಸ್, 100ಕ್ಕೆ 100 ಮಾಡ್ಬೇಕು. 100ಕ್ಕೆ 100 ಮಾಡಿದ್ರೆ ಅಂದ್ರೆ ನಮ್ಮ ಮೆಂಬರ್ಗಳದಾರ, ಅಜ್ಜರದಾರ, ನಿಮ್ಮನ್ನ ಊರೇ ಮೆರವಣಿಗೆ ಮಾಡಿಸ್ತೀವ ರೀ ಸರಿ. ಹಾ?
ಹೌದು ಹೌದು.
100ಕ್ಕೆ 100 ಮಾಡಿದ್ರೆ ಊರಾಗ ಉಷ್ಟ್ರು ನಮ್ಮ ಗುರುಗಳು ಇಲ್ಲ ಅದಾರ, ಅವರು ಬೇಕು ರಿಟರ್ನ್ ಹಾಕ್ಯಾರ, ಅವ್ರು ಕರ್ಕೊಂಬಂದು ಟ್ರ್ಯಾಕ್ಟರ್ನಾಗ ಹತ್ತಿಸಿ ಊರಿಗೆ ಊರ ಮೆರವಣಿಗೆ ಮಾಡ್ತೇವೆ.
ಮತ್ತೆ ಬಿಟ್ಟಿಟ್ರಲ್ಲಿ ಮೆರವಣಿಗೆ ಅಂದ್ಕೂಡ್ಲೆ ಮಾಡ್ರಿ.
ಅದಕ್ಕೆ ಯಾಕೆ ಮುಖ್ಯ ಅಂತಂದ್ರ 80-90 ಕೆಲಸ ಇಲ್ಲ ಇಲ್ಲ.